ಮಲಪ್ರಭಾ ಕಾರ್ಖಾನೆಗೆ ಪುನಶ್ಚೇತನ ನೀಡುವುದೇ ನಮ್ಮ ಪ್ಯಾನೆಲ್ ಗುರಿ: ವಿಧಾನ ಪರಿಷತ್ ಸದಸ್ಯ ಚನ್ನರಾಜ್ ಹಟ್ಟಿಹೊಳಿ. ಮಲಪ್ರಭಾ ಸಕ್ಕರೆ ಕಾರ್ಖಾನೆಯ ನಿರ್ದೇಶಕ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸಿದ ಚನ್ನರಾಜ್, ಸಚಿವೆ laxmihebbalkar ಸಾರಥ್ಯದ ತಂಡದಿಂದ ಉಮೇದುವಾರಿಕೆ ಸಲ್ಲಿಕೆ. ಹೌದು, ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಗೆ ಪುನಶ್ಚೇತನ ನೀಡುವುದು, ರೈತರ ಹಿತ ಕಾಪಾಡುವುದೇ ನಮ್ಮ ತಂಡದ ಗುರಿ ಎಂದು ವಿಧಾನ ಪರಿಷತ್ ಸದಸ್ಯರಾದಂತಹ ಚನ್ನರಾಜ್ ಹಟ್ಟಿಹೊಳಿ ಹೇಳಿದರು. ಎಂಕೆ ಹುಬ್ಬಳ್ಳಿಯ ಮಲಪ್ರಭಾ ಸಕ್ಕರೆ ಕಾರ್ಖಾನೆಯ ಚುನಾವಣೆಯ ಹಿನ್ನೆಲೆಯಲ್ಲಿ ನಿರ್ದೇಶಕ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸಿದ ಬಳಿಕ ಮಾತನಾಡಿದ ಅವರು, ಸಚಿವೆ laxmihebbalkar ಸಾರಥ್ಯದ ಕಿತ್ತೂರು ಕ್ಷೇತ್ರದ ಶಾಸಕ ಬಾಬಾ ಸಾಹೇಬ್ ಪಾಟೀಲ್, ಖಾನಾಪುರ ಕ್ಷೇತ್ರದ ಶಾಸಕ ವಿಠಲ್ ಹಲಗೇಕರ್ ಒಳಗೊಂಡಂತಹ ಸಮಾನ ಮನಸ್ಕರ ತಂಡವನ್ನು ಬೆಂಬಲಿಸಬೇಕು ಎಂದು ಮನವಿ ಮಾಡಿದರು. ಸಮಾನ ಮನಸ್ಕರು ಜೊತೆಗೂಡಿ ಮಲಪ್ರಭಾ ಸಕ್ಕರೆ ಕಾರ್ಖಾನೆಯನ್ನ ಪುನಶ್ಚೇತನ ಮಾಡ್ತೇವೆ. ಒಂದು ಕಾಲದಲ್ಲಿ ಮಲಪ್ರಭಾ ಕಾರ್ಖಾನೆಯಲ್ಲಿ ಬಂಗಾರದ ಹೊಗೆ ಬರುತ್ತಿತ್ತು. ಇಂದು ಕಾರ್ಖಾನೆ ಸಂಕಷ್ಟದಲ್ಲಿದೆ. ಕಾರ್ಖಾನೆಯಲ್ಲಿ ಗತವೈಭವ ಸ್ಥಾಪಿಸುವುದೇ ನಮ್ಮ ತಂಡದ ಕನಸಾಗಿದೆ. ನಮ್ಮ ತಂಡದಿಂದ ಸ್ಪರ್ಧಿಸಿರುವ 15 ಜನರನ್ನ ಗೆಲ್ಲಿಸಿಕೊಡಬೇಕು ಎಂದು ಚನ್ನರಾಜ್ ಹಟ್ಟಿಹೊಳಿ ಹೇಳಿದರು. ನಮ್ಮ ತಂಡದ ಬಗ್ಗೆ ರೈತರು ಉತ್ತಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಕಾರ್ಖಾನೆಯ ಮೇಲೆ 200 ಕೋಟಿ ರೂಪಾಯಿ ಸಾಲ ಇದೆ. 17,000 ರೈತರು ಕಾರ್ಖಾನೆಯ ಸದಸ್ಯರಾಗಿದ್ದಾರೆ. ನಮ್ಮ ತಂಡದ ಅಧಿಕಾರಕ್ಕೆ ಬಂದರೆ ಸರ್ಕಾರದಿಂದಲೂ ಮುಂದಿನ ದಿನಗಳಲ್ಲಿ ನೆರವು ಪಡೆಯಲಿದ್ದೇವೆ ಎಂದರು. ಕಬ್ಬು ಬೆಳೆಗಾರರಿಗೆ ನ್ಯಾಯಯುತವಾಗಿ ಪ್ರತಿ 15 ದಿನಕ್ಕೊಮ್ಮೆ ಹಣ ಪಾವತಿಸುವುದು, ಕಾರ್ಖಾನೆಯನ್ನೇ ನಂಬಿರುವ ಸುಮಾರು 700 ನೌಕರರಿಗೆ ತಿಂಗಳಿಗೆ ಸರಿಯಾಗಿ ಸಂಬಳ ನೀಡುವುದು, ರೈತರ ನೌಕರರ ಹಿತ ಕಾಪಾಡುವುದೇ ನಮ್ಮ ತಂಡದ ಕನಸು ಎಂದು ಚನ್ನರಾಜ್ ಹಟ್ಟಿಹೊಳಿ ಹೇಳಿದರು.
ಈ ಭಾಗದ ರೈತರ ಜೀವನಾಡಿಯಾದಂಥ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಇದರ ಒಂದು ಚುನಾವಣೆ ನಿಮಿತ್ತ ನಾವು ನಾಮಪತ್ರವನ್ನು ಸಲ್ಲಿಸಿದ್ದೇವೆ. ಸಮಾನ ಮನಸ್ಕರು ಅಂತಂದ್ರೆ ಎಲ್ಲರದು ವಿಚಾರ ಒಂದೇ ಇರುವಂಥ ಸಚಿವರಾದಂಥ laxmihebbalkar ಇರ್ಬೋದು, ಕಿತ್ತೂರಿನ ಶಾಸಕರಾದಂಥ ಸಹೋದರ ಬಾಬಾ ಸಾಹೇಬ್ ಪಾಟೀಲ್ ಅವರು, ಖಾನಾಪುರ ಶಾಸಕರಾದಂಥ ಸಹೋದರ ವಿಠಲ್ ಹಲಗೇಕರ್ ಅವರು, ನಾವು ಮತ್ತು ಬೈಲಹೊಂಗಲ, ಧಾರವಾಡ ಎಲ್ಲ ನಾಯಕರ ಒಂದು ವೇದಿಕೆಯಲ್ಲಿ ಇವತ್ತು ಮಲಪ್ರಭಾ ಕಾರ್ಖಾನೆ ಪುನಶ್ಚೇತನ ಪ್ಯಾನೆಲ್ ಮಾಡಿ 15 ಜನರ ನಾಮಿನೇಷನನ್ನು ಮಾಡಿದ್ದೇವೆ. ಉದ್ದೇಶ ಇಷ್ಟ, ಈ ಒಂದು ಕಾರ್ಖಾನೆ ಹಲವಾರು ವರ್ಷ ಇತಿಹಾಸ ಉಳ್ಳಂಥ ಕಾರ್ಖಾನೆ, ಈ ಭಾಗದ ರೈತರ ಒಂದು ಜೀವನಾಡಿ. ಒಂದು ಟೈಮ್ನಾಗ ಬಂಗಾರದ ಹೊಗೆ ಹಾಯ್ತಿತ್ತು, ಮಲಪ್ರಭಾ ಕಾರ್ಖಾನೆಯಲ್ಲಿ ಬಂಗಾರದ ಹೊಗೆ ಹಾಯ್ತಿತ್ತು. ಅತ್ಯಂತ ಪ್ರತಿಷ್ಠಿತ ಒಂದು ಸಂಸ್ಥೆ. ಅದರಲ್ಲಿ ವಿಶೇಷವಾಗಿ ಸಹಕಾರಿ ಸಂಸ್ಥೆ ಅಂತಂದ್ರೆ ರೈತರಿಗೆ ಅತ್ಯಂತ ನಿಕಟ ಮತ್ತು ರೈತರ ಸಂಸ್ಥೆ ಅದು. ಆ ಸಂಸ್ಥೆ ಉಳಿಬೇಕು ಅನ್ನುವಂಥ ಒಂದೇ ಏಕ ಉದ್ದೇಶದಿಂದ ಎಲ್ಲರೂ ನಾವು ಸಮಾನ ಮನಸ್ಥಿತಿಯಿಂದ ಇವತ್ತು ಪ್ಯಾನೆಲ್ ಮಾಡಿದ್ದೇವೆ. ಸಾಕಷ್ಟು ಜನ ರೈತರು, 17,000 ಜನ ಮೆಂಬರ್ ಅದಾರ. ಅವರೆಲ್ಲರೂ ಒಳ್ಳೆಯ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಇವತ್ತು ನಾವು ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಈ ಒಂದು ಸಂಸ್ಥೆಯನ್ನು ಕಟ್ಟಿದಂಥ ಎಲ್ಲ ನಮ್ಮ ಗುರು ಹಿರಿಯರಿಗೆ ವಂದಿಸಿ ಇವತ್ತು ನಾವು ನಾಮಪತ್ರವನ್ನು ಸಲ್ಲಿಸಿದ್ದೇವೆ. ಮುಂಬರುವಂಥ ದಿನದಲ್ಲಿ ಸರ್ಕಾರದಿಂದ ಈ ಒಂದು ಸಂಸ್ಥೆಗೆ ತರಬೇಕಾದಂಥ ಸವಲತ್ತುಗಳನ್ನು ತಂದು, ಏನು ಸಾಲದಲ್ಲಿ ಸಿಲುಕಿದೆ, ಸುಮಾರು 200 ಕೋಟಿ ಮೇಲ್ಪಟ್ಟು ಈಗಾಗಲೇ ಸಂಸ್ಥೆ ಮೇಲೆ ಸಾಲ ಇದೆ. ಆ ಸಾಲ ಯಾವ ರೀತಿ ಆ ಸಾಲದಿಂದ ಸಂಸ್ಥೆಯನ್ನು ಹೊರಗೆ ತೆಗೆದುಕೊಂಡು ಬರಬೇಕು, ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಬಯಸ್ತೇನೆ.
ಈಗ ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಅಂದ್ರೆ ರಾಜಕೀಯವಾಗಿ ಒಂದು ದೊಡ್ಡ ಭವಿಷ್ಯ ಇದೆ ತಮಗೆ. ಯಾಕಂದ್ರೆ ಈ ಹಿಂದೆ ಬಾಬಾಗೌಡ ಪಾಟೀಲ್ ಅಂತ ಒಬ್ಬ ನಾಯಕರು ಕೇಂದ್ರ ಮಂತ್ರಿ ಆಗಿದ್ರು. ಸೊ ಈಗ ಈ ಮಲಪ್ರಭಾ ಸಕ್ಕರೆ ಕಾರ್ಖಾನೆ ನೀವು ಚುನಾವಣೆ ಗೆಲ್ಲೋ ಮುಂಚೆ ನೀವೇ ಅಧ್ಯಕ್ಷ ಅನ್ನುವಂಥ ಚರ್ಚೆ ಈಗ ಜನರಲ್ಲಿ ಕೇಳಿ ಬರ್ತಾ ಇದೆ. ಆ ನಾಯಕತ್ವ ವಹಿಸ್ತೀರಾ ಒಂದ್ ವೇಳೆ ಅಂತ ಅವಕಾಶ ಬಂದ್ರೆ?
ಇವತ್ತು ಪ್ಯಾನೆಲ್ ಮಾಡಿದ್ದೀವಿ. ಪ್ಯಾನೆಲ್ಗೆ ಎಲ್ಲ ಮುಖಂಡರಿದ್ದಾರೆ. ಫಸ್ಟು ನಮ್ಮ ಉದ್ದೇಶ ರೈತರ ಮನಸ್ಸನ್ನು ಗೆದ್ದು 15 ಜನರನ್ನ ಆರಿಸ್ಕೊಂಬರ್ಬೇಕು, ಅದು ಫಸ್ಟ್ ಉದ್ದೇಶ. ತದನಂತರ ಮತ್ತೆ ಹಿರಿಯರು ಕೂಡ್ತಾರೆ. ಅದಕ್ಕೆ ಪ್ಯಾನೆಲ್ ಮಾಡಿದೇವು ಅಂತಂದ್ರೆ ಅದನ್ನು ಏಕನಾಯಕತ್ವ ಇರುವುದಿಲ್ಲ, ಎಲ್ಲರೂ ಕೂಡಿದಾಗ ಪ್ಯಾನೆಲ್ ಆಗಿರ್ತೈತಿ. ಮೊದಲು 15 ಜನ ಆರಿಸಿ ಬರ್ಬೇಕು. 15 ಜನ ಆರಿಸಿದ್ಮ್ಯಾಗ ಮತ್ತೆಲ್ಲ ಮುಖಂಡರು ಸೇರ್ತಾರೆ. ಮುಖಂಡರು ಸೇರಿ ಯಾವ ನಿರ್ಧಾರ ತಗೋತಾರ ಆ ನಿರ್ಧಾರಕ್ಕೆ ನಾವೆಲ್ಲರೂ ಬದ್ದಿರ್ತೇವೆ. ಉದ್ದೇಶ ಒಂದೇ, ಫ್ಯಾಕ್ಟ್ರಿ ಉಳಿಬೇಕು. ರೈತರು ಏನು ಆಸೆ ಇಟ್ಕೊಂಡಿದಾರ, 17,000 ಜನ ಸದಸ್ಯರದಾರ, ಅವ್ರ ಆಸೆ ಎಲ್ಲ ಈ ಫ್ಯಾಕ್ಟ್ರಿ ಮ್ಯಾಗ ಭಾಳ ಐತಿ, ಅದನ್ನು ಕಾಪಾಡುವಂಥ ಕೆಲಸ ಆಗ್ಬೇಕು. ಮತ್ತು
ನಿಮ್ಮ ಪೆನಲ್ ಗೆದ್ರೆ ಒಳ್ಳೆ ಭವಿಷ್ಯ ಇದೆ ಫ್ಯಾಕ್ಟ್ರಿಗೆ.
ನೋಡಿ, ಶೇರ್ದಾರಿಗೆ ಏನು ಹೇಳ್ಬೇಕಪ್ಪ ಅಂತಂದ್ರೆ, ಈಗಾಗಲೇ ನಾವೆಲ್ಲ ಹಿರಿಯರು ಕೂಡಿ ಚರ್ಚೆ ಮಾಡಿ ಒಂದು ಪ್ರಣಾಳಿಕೆ ಮಾಡಿದೆವು. ಆ ಪ್ರಣಾಳಿಕೆಯನ್ನು ಇವತ್ತು ಸಾಯಂಕಾಲದವರೆಗೆ ಅಧಿಕೃತವಾಗಿ ಕೊಡ್ತೇವೆ. ಮುಖ್ಯಾಂಶಗಳಂತ ಅಂದ್ರೆ 15 ದಿವಸಕ್ಕೊಮ್ಮೆ ರೈತರ ಬಿಲ್ ಹಾಕ್ತೇವೆ. ನ್ಯಾಯಯುತವಾದ ಬಿಲ್, ಏನು ಆಜು ಬಾಜು ಫ್ಯಾಕ್ಟ್ರಿಗಳು ಏನು ಬಿಲ್ ಹಾಕ್ತಾರೋ ಅದರಂಗನ ನ್ಯಾಯಯುತವಾದ ಬಿಲ್ಲನ್ನು 15 ದಿವಸಕ್ಕೊಮ್ಮೆ ಹಾಕ್ತೇವೆ. ಸುಮಾರು 700 ಜನ ಇದಕ್ಕೆ ಎಂಪ್ಲಾಯೀಸ್ ಅದಾರ. ಈ ಫ್ಯಾಕ್ಟ್ರಿ ನಂಬ್ಕೊಂಡ 700 ಜನ ಅಂತಂದ್ರೆ 700 ಕುಟುಂಬ. ಆ 700 ಕುಟುಂಬಕ್ಕೆ ಮಂತ್ಲಿ ಮಂತ್ಲಿ ನ್ಯಾಯಯುತವಾಗಿ ಅವ್ರಿಗೆ ಸ್ಯಾಲ್ರಿ ಮಾಡ್ತೇವೆ. ಮತ್ತು ಏನಿ 17,000 ಜನ ಸದಸ್ಯರದಾರ. ಆ ಸದಸ್ಯರಿಗೆ ಒಂದು ಆರೋಗ್ಯ ವಿಮೆಯನ್ನು ಕೂಡಿ ನಾವು ಮಾಡಿಸ್ಕೊಡ್ತೇವೆ. ತದನಂತರ ಕ್ರಷಿಂಗ್ ಕೆಪಾಸಿಟಿಯನ್ನು ಅದಕ್ಕೆ ಮಾಡ್ಬೇಕು. ಯಾಕಪ್ಪ ಅಂತಂದ್ರೆ ಬೇಡಿಕೆ ಇರುವಂಥ ಕ್ರಷಿಂಗ್ ಕೆಪಾಸಿಟಿಯನ್ನು ಜಾಸ್ತಿ ಮಾಡ್ಬೇಕು. ಬರುವಂಥ ದಿನದಲ್ಲಿ ಕ್ರಷಿಂಗ್ ಕೆಪಾಸಿಟಿ ಜಾಸ್ತಿ ಮಾಡ್ತೇವೆ. ನೂತನ ತಂತ್ರಜ್ಞಾನವನ್ನು ಬಳಸಿಕೊಂಡು ಇಲ್ಲಿ ಕೋ ಜನ್ರೇಷನ್ ಮಾಡ್ಬೇಕು. ಯಾಕಪ್ಪ ಅಂತಂದ್ರೆ ಈ ಸಂಸ್ಥೆ ಉಳಿಬೇಕಂತಂದ್ರೆ ಕೋ ಜನ್ರೇಷನ್ ನಮಗೆ ಅತ್ಯವಶ್ಯಕ ಐತಿ. ಕೋ ಜನ್ರೇಷನ್ ಮಾಡ್ತೇವೆ. ಆಮೇಲೆ ಶಾಸಕರು ಇರ್ಬೋದು, ಸಚಿವರು ಇರ್ಬೋದು, ಸರ್ಕಾರ ಸವಲತ್ತುಗಳನ್ನ ತೆಗೆದುಕೊಂಡು ಬಂದ ಇಲ್ಲಿ ಡಿಸ್ಟಿಲರಿ ಆಲ್ರೆಡಿ ಐತಿ, ಆ ಡಿಸ್ಟಿಲರಿಯನ್ನು ಉನ್ನತೀಕರಣ ಮಾಡ್ತೇವೆ. ಅದ್ರ ಜೊತೆಗೆ ಹಿಂದಿನ ಹಿರಿಯರು ಇಲ್ಲೊಂದು ಸಾಲಿನೂ ಸ್ಥಾಪನೆ ಮಾಡಿದ್ದಾರೆ. ಈಗ ಸಾಲಿ ಬಂದಾಗೈತಿ, ಆ ಸಾಲಿನೂ ವಾಪಸ್ ಚಾಲೂ ಮಾಡ್ತೇವೆ. ಅದ್ರ ಜೊತೆಗೆ ಬಂಡೆಮ್ಮ ದೇವಿ ಏನು ಇಲ್ಲೆಲ್ಲ ಆರಾಧ್ಯ ದೈವ, ಆ ಫ್ಯಾಕ್ಟ್ರಿನ ಇವತ್ತು ಉಳಿಸಿ ಜೀವಂತ ಇಟ್ಟಿದ್ದಾಳಂದ್ರೆ ಬಂಡೆಮ್ಮ ದೇವಿ. ಆ ಆಶೀರ್ವಾದ ಫ್ಯಾಕ್ಟ್ರಿ ಮ್ಯಾಗ ಭಾಳ ಐತಿ. ಆ ಬಂಡೆಮ್ಮ ದೇವಿ ಸನ್ನಿಧಾನದಲ್ಲಿ ಒಂದು ಕಲ್ಯಾಣ ಮಂಟಪ ಐತಿ. ಅದನ್ನು ಇನ್ನೂ ಸುಧಾರಣೆ ಮಾಡಿ ರೈತರಿಗೆ, ಬಡ ರೈತರಿಗೆ ತಮ್ಮ ಮಕ್ಕಳ ಒಂದು ವಿವಾಹವನ್ನು ಮಾಡ್ಕೊಳ್ಳಿಕ್ಕೆ ಆ ಕಲ್ಯಾಣ ಮಂಟಪವನ್ನು ಇನ್ನೂ ಸುಧಾರಣೆ ಮಾಡ್ತೀವಿ. ಇನ್ನೂ ಸಾಕಷ್ಟು ಯೋಜನೆಗಳನ್ನ ಹಾಕೊಂಡಿದ್ದೇವೆ. ಅದನ್ನೆಲ್ಲ ಪ್ರಣಾಳಿಕೆ ಮೂಲಕ ಎಲ್ಲ ಹಿರಿಯರ ಸಮ್ಮುಖದಲ್ಲಿ ನಾವು ಪ್ರಣಾಳಿಕೆ ರಿಲೀಸ್ ಮಾಡ್ತೇವೆ. ಈಗಾಗಲೇ ಶಾಸಕರು ಹೇಳಿದಾರು, ನಾವು ಹೇಳಾಕತ್ತೀವಿ, ಬಂಗಾರದ ಹೊಗೆ ಆಯ್ತಿತ್ತು ಒಂದು ಕಾಲದಾಗ. ಆ ಗತ ವೈಭವವನ್ನು ವಾಪಸ್ ತರಲಿಕ್ಕೆ ನಾವೆಲ್ಲ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀವಿ. ರೈತ ಬಾಂಧವರು ನಮ್ಮ ಮೇಲೆ ವಿಶ್ವಾಸ ಇಟ್ಟ ನಮ್ಮ ಏನು ಪ್ಯಾನಲ್ ಐತೆ, 15 ಜನರ ಪ್ಯಾನಲ್ ಐತಿ, ಅದಕ್ಕೆಲ್ಲರೂ ತಾವು ಆಶೀರ್ವಾದ ಮಾಡಬೇಕು. ಮತ ಹಾಕುವ ಮೂಲಕ ಇದೇ ಬರುವ 28ನೇ ತಾರೀಕಿನಂದು ನಮ್ಮ 15 15 ಪ್ಯಾನಲ್ಗೆ ಎಲ್ಲ ರೈತ ಬಾಂಧವರು ಮತ ಹಾಕಿ ನಮ್ಮನ್ನು ಆರಿಸಿ ಕಳಿಸ್ಬೇಕು. ಎಲ್ಲರೂ ಸೇರ್ಕೊಂಡ ಈ ಗತ ವೈಭವವನ್ನು, ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಗತ ವೈಭವವನ್ನು ವಾಪಸ್ ತಗೊಂಡು ಬರ್ತವಂತ ನಿಮ್ಮಲ್ಲಿ ಹೇಳಿಕ್ ಬಯಸ್ತೇನೆ.
ಸರ್, ಈಗ ಒಂದೇನಂತಂದ್ರೆ, ಈಗ ನಿಮ್ಮ ವಿರೋಧಿ ಪ್ಯಾನೆಲ್ದವರು ಈ ಹಿಂದೆ ಕಾರ್ಖಾನೆ ಸಂಕಷ್ಟದಲ್ಲಿದ್ದಾಗ ಮತ್ತು ಸಾಲದಲ್ಲಿ ಸುಳಿಯಲ್ಲಿ ಸಿಕ್ಕಾಗ, ಲಾಕೌಟ್ ಆಗುವಂತ ಇದ್ದಾಗ ಕೂಡ ಇದ್ರ ಬಗ್ಗೆ ಯಾರು ಧ್ವನಿ ಎತ್ತಲಿಲ್ಲ.
ಆ ಅಕ್ರಮ ತನಿಖೆ ಆಗುತ್ತೆ.
ಈಗ ಯಾಕೆ ಬರ್ತಾ ಇದ್ದಾರೆ ಅನ್ನುವಂಥ ಪ್ರಶ್ನೆ.
ನೋಡ್ರಿ, ಸುಮಾರು ಒಂದು ತಿಂಗಳದಿಂದ, ಒಂದು ತಿಂಗಳ 2 ತಿಂಗಳ ನಾವು ಕ್ಷೇತ್ರದಾದ್ಯಂತ ಸರ್ವೆ ಮಾಡಿಸಿದ್ವಿ. ಸರ್ವೆ ಮಾಡಿಸಿ ಎಲ್ಲ ಮೆಂಬರ್ ಇರ್ಬೋದು, ರೈತರ ಅಭಿಪ್ರಾಯ ಕೇಳಿದ್ವಿ. ಸದ್ಯದ ಪರಿಸ್ಥಿತಿ ಹಿಂಗೈತಿ, 200 ಕೋಟಿ ರೂಪಾಯಿ ಸಾಲ ಐತಿ. ಅಲ್ಲಿಗೆ ಸದ್ಯ ಯಾವುದೂ ರೀತಿಯ ಕಾರ್ಖಾನೆ ಪ್ರಾರಂಭ ಮಾಡಲಿಕ್ಕೆ ಯಾವುದೇ ರೀತಿ ಬಂಡವಾಳ ಇಲ್ಲ. ಈ ರೀತಿ ಪರಿಸ್ಥಿತಿ ಐತಿ. ಇದನ್ನು ಉಳಿಸ್ಬೇಕು, ಈ ಸಂಸ್ಥೆ ಉಳಿಸ್ಬೇಕಂತಂದ್ರೆ ನಿಮ್ಮ ಅಭಿಪ್ರಾಯ ಎಸ್ ಅಂತಂದ್ರೆ ನಾವು ಪ್ಯಾನಲ್ ಮಾಡ್ತೇವಂತ ಎಲ್ಲ 17,000 ಮೆಂಬರ್ದು ಪ್ಯಾನಲ್ ಮಾಡಿದೆವು ನಾವು. ಆ ಅಭಿಪ್ರಾಯ ಸಂಗ್ರಹ ಮಾಡಿದೆವು. ಆ ಜನರ ಅಭಿಪ್ರಾಯ ಬಂದ ಮೇಲೆ ಸಂಸ್ಥೆಯನ್ನು ಉಳಿಸ್ಬೇಕಂತ ಏಕೈಕ ಒಳ್ಳೆಯ ಉದ್ದೇಶದಿಂದ ಈಗ ನಾವು ಇದ್ರೊಳಗೆ ಬಂದೆವು. ಬೇರೆದವ್ರು ಏನು ಮಾತಾಡ್ತಾರೋ ಅದಕ್ಕೆ ಈಗ ನಾವು ಉತ್ತರಿಸ್ಲಿಕ್ಕೆ ಹೋಗುದಿಲ್ಲ. ಹಿಂದೆ ಯಾರು ಏನು ಮಾಡಿದಾರೋ ಅದ್ರ ಬಗ್ಗೆನೂ ಮಾತಾಡಕ್ಕೆ ಹೋಗುದಿಲ್ಲ. ನಾವೇನು ಮಾಡಬೇಕು, ಸಂಸ್ಥೆ ಹೆಂಗೆ ಉಳಿಸ್ಬೇಕು ಅಷ್ಟೇ ಮಾತಾಡ್ತೇವೆ.
ಸರ್, ಈಗ ಸಂಸ್ಥೆ ಮುಳುಗಿಸುವ ಮಟ್ಟಿಗೆ ಕೆಲವೊಂದಿಷ್ಟು ಅವ್ಯವಹಾರಗಳು ನಡೆದು ಬಿಟ್ಟಿದ್ದಾವೆ. ಸೊ ಅದು ರೈತರ ಒತ್ತಾಯ ಇದೆ, ಅಲ್ಲಿರ್ತಂತ ಏನ್ ಅವ್ಯವಹಾರ ಆಗಿದಾವೆ ಅದನ್ನ ತನಿಖೆ ಮಾಡ್ಬೇಕು, ಯಾರು ದುಡ್ಡು ಹೊಡೆದಿದ್ದಾರೆ ಅವ್ರನ್ನ ಜೈಲಿಗಟ್ಟುವಂತ ಕೆಲಸ ಮಾಡ್ಬೇಕು.
ನಡದೈತಿ. ಇಲ್ಲಿ
ನೋಡ್ರಿ, ತನಿಖೆ
ಈಗಾಗಲೇ ತನಿಖೆ ಪ್ರಕ್ರಿಯೆ ಸ್ಟಾರ್ಟ್ ಐತಿ, ಬರ್ತೈತೆ ಅದು ಹೊರಗೆ. Definitely it will come. Whoever have done, they will be punished. ಮತ್ತು ಅದ್ರ ಬಗ್ಗೆ ಏನು ಮಾಡುತ್ತೆ? ಅದು ತನಿಖೆ ನಡೆಯುವ ಮುಂದೆ ನಾವೇನು ಮಾತಾಡೋದು?
ಆಮೇಲೆ ವಿಠ್ಠಲ್ ಹಲಗೇಕರ್ ಅವರು, ಕಿತ್ತೂರಿನ ಬಾಬಾ ಸಾಹೇಬ್ ಪಾಟೀಲ್ ಅವರು, ಚನ್ನರಾಜ್ ಹಟ್ಟಿಹೊಳಿ ಅವರು ಇರ್ಬೋದು, ಸಚಿವರಾದಂಥ laxmihebbalkar ಇರ್ಬೋದು, ಮತ್ತು ಜಿಲ್ಲೆ ಎಲ್ಲ ನಮ್ಮ ನಾಯಕರು ಇದಕ್ಕೆ ನಮಗೆ ಬೆಂಬಲ ಕೊಟ್ಟಿದ್ದಾರೆ.
ಮೇಡಮ್ ಅವರು ಮೃಣಾಲ್ ಹೆಬ್ಬಾಳ್ಕರ್
ಅವರೆಲ್ಲರ ಸಂಯುಕ್ತ ನಾಯಕತ್ವದಲ್ಲಿ ನಾವು ಈ ಕಾರ್ಖಾನೆಯನ್ನು ಎಲೆಕ್ಷನ್ನು ಮಾಡ್ತೀವಿ, ರೈತರ ಆಶೀರ್ವಾದ ಮಾಡಿ ಅದ್ರ ಮುಂದೆ ನಡೆಸ್ಕೊಂಡು ಹೋಗ್ತೇವೆ.
ಕಾಂಬಿನೇಷನ್ ಲಕ್ಷ್ಮೀ ಮೇಡಮ್ ಅವರು ಬರ್ಬೇಕಿತ್ತ ಅಥವಾ?
ಇಲ್ಲ, ಅವರು ಪೂರ್ವ ನಿಯೋಜಿತ ಕಾರ್ಯಕ್ರಮದಿಂದ ಚೆನ್ನೈದಾಗ ಅದಾರ. ಅವ್ರು ಟಿಪಿ ತಾವು ನೋಡ್ಬೋದು, ಚೆನ್ನೈದಲ್ಲಿದ್ದಾರೆ ಪೂರ್ವ ನಿಯೋಜಿತ ಕಾರ್ಯಕ್ರಮದಿಂದ. ಅದಕ್ಕೆ ಅವ್ರು ಬಂದ ತಕ್ಷಣ ಸೋಮವಾರ ದಿವಸದ ಎಲ್ಲರೂ ಇನ್ನೊಂದ್ಸಲ ಕೂಡ್ಕೊಂಡು ಒಂದು ಪ್ರೆಸ್ ಮೀಟು ಮಾಡ್ತೀವಿ, ಸಭೆಗಳನ್ನು ಮಾಡ್ತೇವೆ.